ಸ್ನೇಹ, ಎಷ್ಟು ಬೇಕಷ್ಟು ಊಟ ತಿನ್ನು ಹೇಳು. ನಂಗೆ ಬೇಡ. ತಿನ್ನು ಹೇಳು, ಇಲ್ಲಾಂದ್ರೆ ನಿದ್ದೆ ಬರಲ್ಲ. ಅಣ್ಣ ಬರಲಿ, ನಾನು ಮಾತಾಡ್ತೀನಿ ಹೇಳು. ನಂಗೆ ಬೇಡ. ಚೈತನ್ಯ, ಹಾಂ ಏನು ಸಾವಿತ್ರಮ್ಮ? ಏ ಸ್ನೇಹ, ಊಟ ತಿನ್ನು ಹೇಳು. ನಂಗೆ ಬೇಡ. ಚೈತನ್ಯ, ತಾತನ ಬನ್ನಿ ನೋಡು. ಬನ್ನ ಸಾವಿತ್ರಮ್ಮ? ಹ್ಞೂ ಬನ್ನು. ನಂಗೇನೋ ದಿಗ್ಲಾತೈತೆ ಮಾತಾಡೋಕ್ಕೆ. ಬಾ ಬಾ ಮಾತಾಡೋಣ, ಅವಳನ್ನ ಕರ್ಕೊಂಬ, ಏನು ಹೇಳ್ತಾರೆ ನೋಡೋಣ. ಹ್ಞೂ ಸರಿ ಅಣ್ಣ.
ಓ ಚೈತನ್ಯ, ಓ ಸ್ನೇಹ ಯಾವಾಗ ಬಂದ್ಲು? ಯಾವಾಗ ಬಂದಮ್ಮ ಸ್ನೇಹ? ಅಯ್ಯೋ, ಆ ಕೂದಲು ಇಲ್ದಿದ್ದಕ್ಕೆ ಮಗ್ದಾಗ ಕಳೆನೇ ಇಲ್ಲ. ಏನಕ್ಕಮ್ಮ ಕಟ್ ಮಾಡ್ಸೋಕೆ ಹೋಗಿದ್ವಾ? ಇನ್ನು ಕಟ್ ಮಾಡಿಸ್ಬೇಡ. ಯಾವಾಗ ಬಂದಿದ್ವಾ?
ಮಧ್ಯಾಹ್ನ ಬಂದೆ.
ಯಾಕ ಏನೋ ಒಂಥರ ಬೇಜಾರಾಗವಳೆ?
ಅಣ್ಣ ಎಲ್ಲೋಗಿದ್ದೆ ನಾನು ಮಧ್ಯಾಹ್ನ ಹೋಗಿರೋದು?
ಈಗಮ್ಮ ಇವನು ಬಾನು ಬಿಡ್ತಾನೇನಮ್ಮ? ಗಣೇಶನ ತಕೊಂಬಂದ್ವ ಅಲ್ಲಿ ಕೂತು, ಹಾಂ ಅದೇನೋ ಫೋನ್ಗಳಾಗ ತೋರಿಸ್ತಾನೆ ಅಂತ ಗಣೇಶನೇ ಬೇಕು ಅಂತ. ಅದಕ್ಕೆ ಹೋಗಿ ಗಣೇಶನ ಎತ್ಕೊಂಬಂದು ಅಲ್ಲಿ ಇಕ್ಬಿಟ್ಟು ಬನ್ನಮ್ಮ.
ಅಣ್ಣ
ಬಟ್ಟೆಗಳೇನ ಬೇಕು ಹಬ್ಬಕ್ಕ? ಹಾಂ
ಬಟ್ಟೆ ಏನು ಬೇಡಣ್ಣ, ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು.
ಹ್ಞೂ ಅದೇನು ಹೇಳು, ಮಾತಾಡುವ.
ಅದು
ಏನಾಯ್ತಮ್ಮ? ಯಾಕ? ಹಾಂ ಏನಾಯಿತು? ಯಾಕೆ ಇಬ್ಬರು ಹಂಗೆ ನಿಂತ್ಕೊಂಡಿದ್ದೀರಾ? ಯಾರಾದರೂ ಏನಾದರೂ ಅಂದ್ರ ಏನು?
ಅದು ಅಣ್ಣ.
ಹ್ಞೂ ಯಾಕಮ್ಮ? ಹಾಂ ಏನಾಯ್ತು? ಯಾಕಮ್ಮ ಸಾವಿತ್ರಮ್ಮ? ಹಾಂ ಯಾರಾದರೂ ಏನಾದರೂ ಅಂದ್ರ? ನೀನೇನೇನು ಅಂದ?
ಹ್ಞೂ ಮಾವ, ಸ್ನೇಹ ಒಂದು ಬಿಟ್ಟೆ.
ಅದು ಬಿಡು, ಅದ್ರ ಕತೆ ಬಿಡು. ನಾ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ನಾವು ಒಂದೇಟು ಹಾಕೇಬೇಕು. ಏನಾಯಿತು? ಯಾಕೆ ಇವರಿಬ್ರು ಹಿಂಗೆ ಬಂದು ನಿಂತ್ಕೊಂಡವ್ರೆ?
ಅದು ಅಣ್ಣ.
ಏನು ಅದು ಅದು ಅಂದರೆ ನಂಗೆ ಏನಮ್ಮ ಅರ್ಥ ಆಗಬೇಕು? ಹಾಂ ಅದೇನೋ ಹೇಳ್ರಿ, ಕೂತ್ಕೊಳ್ರಿ ಅಲ್ಲಿ.
ಇಲ್ಲ ಅಣ್ಣ ಪರವಾಗಿಲ್ಲ. ರಾಮು ಏನೇನೋ ಫೋನ್ ಮಾಡಿದ್ನ ಮಾವ?
ಇಲ್ಲಮ್ಮ, ನಾನು ಗಣೇಶನ ತರಕ್ಕೆ ಹೋಗಿದ್ನಲ್ಲ, ನಾನು ಮಾಡೋಕ್ಕೆ ಹೋಗಿಲ್ಲ, ಅವನು ಮಾಡಿಲ್ಲ. ಬರ್ತಾನೆ ಹೇಳು. ನಾಳೆ ಹೋಗಿ ಮದುವೆಗ ದಿನಾಂಕ ಹಂಗೆ ಗೊತ್ತಾಕ್ಸ್ಕೊಂಬರ್ಬೇಕಮ್ಮ.
ಅದೇ ಅಣ್ಣ, ಮದುವೆ ಸುದ್ದಿನ ಮಾತಾಡಕ್ಕೆ ಬಂದಿರೋದು.
ಮದುವೆ ಸುದ್ದಿನ? ಏನಮ್ಮ ಅದು?
ಅದು ಹರ್ಷವರವರಣ್ಣ.
ಹ್ಞೂ ಅಶ್ವಪ್ಪನು. ಹ್ಞೂ ಏನಂತಮ್ಮ ಫೋನ್ ಮಾಡಿದ್ನಾ?
ಇಲ್ಲಣ್ಣ, ಫೋನ್ ಮಾಡಿಲ್ಲ.
ಹ್ಞೂ
ಅದು ಅವ್ರನ್ನ ಸ್ನೇಹ ಇಷ್ಟಪಟ್ಟವಳಂತಣ್ಣ.
ಸ್ನೇಹ ಯಾರನ್ನ ಯಾರನ್ನ ಯಾರು ಇಷ್ಟಪಡ್ತಾವ್ರೆ? ಏನಿದು? ಹಾಂ ಏನಲ್ಲಕ್ಕ ಸ್ನೇಹನ ಅಲ್ಲಿ ಇಷ್ಟಪಟ್ಬಿಟ್ಟು ನಮ್ಮನೆಗೆ ಏನು ಕೇಳಕ್ಕೆ ಬನ್ನ ಹುಡುಗನ? ಹಾಂ ಏನಮ್ಮ?
ಇಲ್ಲ ಮಾವ, ಆ ಹುಡುಗನ ಇಷ್ಟಪಟ್ಟಿಲ್ಲ.
ಮತ್ತೆ ಚೈತನ್ಯ ಹೇಳ್ತಿರೋದೇನಮ್ಮ?
ಅಣ್ಣ, ಸ್ನೇಹ ಹರ್ಷ ಅವ್ರನ್ನ ಜಾಸ್ತಿ ಇಷ್ಟಪಟ್ಟವಳಂತೆ. ನಾನು ಅವ್ರನ್ನೇ ಮದುವೆ ಆಗಬೇಕು ಅಂತ ಆಟ ಮಾಡ್ತಾವಳೆ. ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇರೋದಣ್ಣ.
ಅವಳು ಅವ್ರನ್ನೇ ಮದುವೆ ಆಗಬೇಕು, ಇಲ್ಲಾಂದರೆ ನಾನು ಸತ್ತೋಗ್ತೀನಿ ಅಂತವಳೆ.
ಅಲ್ಲಮ್ಮ, ನಾನು ಕೇಳ್ತಾ ಇರೋದೇನು, ಸ್ನೇಹನ ಅಲ್ಲಿ ಇಷ್ಟಪಟ್ಬಿಟ್ಟು ಆ ಹುಡುಗನು ಇಲ್ಲಿ ಹೆಣ್ಣು ನೋಡಕ್ಕೆ ಬಂದವನ ಅಂತ.
ಇಲ್ಲ ಮಾವ, ಆ ಹುಡುಗನು ಸ್ನೇಹನ ಇಷ್ಟಪಟ್ಟಿಲ್ಲ, ಆ ಹುಡುಗನ ಇಷ್ಟಪಟ್ಟಿರೋ ಚೈತನ್ಯನ. ಇವಳು ಏನು ಹೇಳ್ತಾವಳಂದ್ರೆ, ನಾನು ಹರ್ಷ ಅವ್ರನ್ನೇ ಮದುವೆ ಆಗಬೇಕು, ನೀವೆಲ್ಲರೂ ಒಪ್ಸ್ರಿ ಅಂತ ಹೇಳ್ತಾವಳೆ.
ಇದೆಂತ ನ್ಯಾಯನಮ್ಮ? ಆ ಹುಡುಗನ ಇಷ್ಟಪಟ್ಟಿರೋ ಚೈತನ್ಯನ ಹೋಗಿ ಸ್ನೇಹನ ಕೊಟ್ಟು ಮದುವೆ ಮಾಡೋದಂದ್ರೆ ಇದೆಂತ ನ್ಯಾಯ? ಆ ಹುಡುಗನ ಒಪ್ಪಿದ್ರೆ ಏನೋ ಮಾಡ್ಬೋದಮ್ಮ, ಒಪ್ಪಿಲ್ಲ ಅಂತಂದರೆ?
ಒಪ್ಪಿಲ್ಲ ಅಂದ್ರೂ ನೀವು ಒಪ್ಸಿ ಮದುವೆ ಮಾಡಬೇಕು ತಾತ. ನಾನು ಹರ್ಷನೇ ಮದುವೆ ಆಗಬೇಕು. ನಾನು ಅವರಂದರೆ ನಂಗೆ ಜಾಸ್ತಿ ಇಷ್ಟ.
ಇದು ಯಾವಾಗಿಂದ ಶುರುವಾಯಿತು?
ಮೊನ್ನೆ ಒಂದು ವಾರ ಆಯಿತು, ಆವಾಗ ಪರಿಚಯ ಆಗಿದ್ದು ನಂಕ.
ಆ ಹುಡುಗನ ಕೇಳಿದ್ಯಾ ಹಿಂಗೆ ಚೈತನ್ಯ ಅವ್ರ ತಂಗಿ ನಾನು ಅಂತ?
ಇಲ್ಲ ತಾತ, ಏನೂ ಹೇಳಿಲ್ಲ, ಏನೂ ಹೇಳಿಲ್ಲ. ನಮ್ಮ ಫ್ರೆಂಡಿಗೆ ಯಾರಿಗೋ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ, ಆವಾಗ ನೋಡಿದ್ದಷ್ಟೇ ನಾನು.
ಇದೊಳ್ಳೆ ಮಾತು ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲಮ್ಮ ಸ್ನೇಹ. ಹಾಂ, ಆ ಹುಡುಗನ ಅದೇ ಕೆಲಸವಾಗಿ ಇಲ್ಲಿಗೆ ಬಂದವನೆ, ಅವ್ರ ಅಪ್ಪನೂ ಅವ್ರಮ್ಮನೂ ಬಂದವ್ರೆ, ನಾವು ಅಲ್ಲಿಗೆ ಹೋಗಿದ್ದೀರಿ. ಹಾಂ, ಆ ಹುಡುಗನ ಚೈತನ್ಯನೇ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡವನೆ. ಇವಾಗ ನೀನು ಬಂದು ಇಲ್ಲ ನಾನು ಅವು ಆ ಹುಡುಗನ ಇಷ್ಟಪಡ್ತಾ ಇದ್ದೀನಿ, ನನಗೆ ಮದುವೆ ಮಾಡ್ರಿ ಅಂದರೆ ಇದೆಂತ ನ್ಯಾಯ? ಹಾಂ, ಇದೆಂತ ನ್ಯಾಯ ಹೇಳು? ಆ ಹುಡುಗನ ಒಪ್ಪಿಲ್ಲ ಅಂತಂದರೆ ಏನು ಮಾಡ್ತೀಯ ನೀನು? ಇಲ್ಲ ನಾನು ಸ್ನೇಹನ ಅಮ್ಮ ಅವ್ರನ್ನ ಒಪ್ಪಿಲ್ಲ, ನಾನು ಒಪ್ಪಿರೋದು ಚೈತನ್ಯನ ಅಂತಂದರೆ ಅವಾಗ ಏನು ಮಾಡ್ತೀಯ ನೀನು? ಏನು ಮಾಡ್ತೀಯ? ಅದಕ್ಕೆ ಉತ್ತರ ಕೊಡು, ನಾನು ಆಮೇಲೆ ಮುಂದಿಂದ ಆಲೋಚನೆ ಮಾಡ್ತೀನಿ. ನನ್ನ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಡು, ನಾನು ಮುಂದಿಂದ ಆಲೋಚನೆ ಮಾಡ್ತೀನಿ. ನಾನು ಇಷ್ಟ ನಿಮ್ಮನ್ನು ಪಟ್ಟಿಲ್ಲ, ನಾನು ಇಷ್ಟಪಟ್ಟಿರೋದು ಚೈತನ್ಯನ ಅಂದರೆ ಅವಾಗ ನೀನು ಏನು ಹೇಳ್ತೀಯ? ಹಾಂ,
ನೀವೆಲ್ಲ ಹೇಳ್ರಿ ತಾತ, ಚೈತನ್ಯಕ್ಕೆ ಇಷ್ಟ ಇಲ್ಲಂತೆ, ಈ ಹುಡುಗಿನ ಮದುವೆ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಜಾಸ್ತಿ ದುಡ್ಡು ಕೊಟ್ರಿ ತಾತ.
ಅಲ್ಲಿಗೆ ನೀನು ಅವ್ರ ಜೊತೆಗಿರೋಕ್ಕೆ ನಾವು ಏನು ತಿಂಗಳು ತಿಂಗಳು ಸಂಬಳ ಅಂತ ಇಷ್ಟು ದುಡ್ಡು ಕೊಡಬೇಕಾ? ಹಾಂ, ಏನು ಮಾತಂತ ಮಾತಾಡ್ತಾ ಇದೀಯ? ಜ್ಞಾನ ಆಯ್ತಾ ನಿಂಕ? ಜ್ಞಾನ ಆಯ್ತಾ? ಚೈತನ್ಯಕ್ಕೆ ಇಷ್ಟ ಇಲ್ಲ ಅಂತ ಯಾವಾಗ ಹೇಳಿದ್ಲು ನಿಂಕ? ಯಾವಾಗ ಹೇಳಿದ್ಲು?
ನೀವು ಹೇಳಿಸ್ಬೇಕು ತಾತ, ಚೈತನ್ಯ ಕೈಲೆ, ಚೈತನ್ಯ ಕೈಲೆ ಆ ಹುಡುಗನಿಗೆ ಹೇಳಿಸ್ಬೇಕು. ಇದಕ್ಕೆ ಮಾವ ಈ ಮಾತಿಗೆ ನಂಗೆ ಪಾಪ ಬಂದು ಸರಿಯಾಗಿ ಹೇಳ್ಬಿಟ್ಟಿದ್ದೀನಿ. ಏನು ಮಾತಂತ ಮಾತಾಡ್ತಾಳೆ ನೋಡು ಮಾವ, ಏನು ಪ್ರಪಂಚದಾಗ ಯಾರು ಗಂಡಿಗ್ಲೇ ಇಲ್ಲ. ಹಾಂ, ಇನ್ನು ಒಳ್ಳೆ ಕೆಲಸದಾಗಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಆಯ್ತಲ್ಲ. ಆ ಹುಡುಗನ ಇಷ್ಟಪಟ್ಟಿರೋದು ಒಬ್ಬರನ್ನ ಇವಾಗ ಮದುವೆ ಮಾಡ್ಕೊಳೋದು ಒಬ್ಬರನ್ನ. ಆ ಹುಡುಗನ ಮದುವೆ ಆಗಲ್ಲ ಅಂತಂದ್ರೆ ಅವಾಗ ಎಷ್ಟು ಅವಮಾನ ಆಗಲ್ಲ. ಇದೆಲ್ಲ ಬೇಕಾ?
ನೋಡಮ್ಮ ಸ್ನೇಹ, ಇದೆಲ್ಲ ಬಿಡು, ಇದೆಲ್ಲ ಬಿಡು. ನಿಮ್ಮ ಅಕ್ಕನಿಗಂತ ನೋಡೈತೆ, ನಾವೇನೋ ಮಾಡ್ಕೊಂತೀರಿ. ನೀನು ಅದೇನೋ ಸಬ್ಜೆಕ್ಟಿಗೆ ಎರಡು ಹೊಲ್ಟೋಗುವಂತಲ್ಲ, ಅವನ ಪಾಸ್ ಮಾಡಿಕೊಂಡು ಮುಂದೆ ಓದೋದ್ರ ಕಡೆ ಗಮನ ಕೊಡು, ಆಯಿತಾ? ಅದ್ರ ಕಡೆ ಗಮನ ಕೊಡು. ಮದುವೆ ಗಿದ್ವೆ ಎಲ್ಲ ಮಾಡೋಣ, ಮಾಡ್ತೀರೇನು ಹಂಗೆ ಬಿಡಲ್ಲ, ಇನ್ನೂ ಒಳ್ಳೆ ಸಂಬಂಧನೇ ಹುಡುಕ್ತೀನಿ ನಿಂಕ, ಆಯಿತಾ? ಮುಂದೆ ಓದೋದ್ರ ಬಗ್ಗೆ ಆಲೋಚನೆ ಮಾಡು. ಇಲ್ಲ ಇಲ್ಲಿ ಓದಲ್ಲ ನಾನು, ರಾಮಣ್ಣನ ಜೊತೆಗಿರ್ತೀನಿ ಅಂದರೆ ನೋಡು, ಅಲ್ಲಿಗೆ ಕಳಿಸ್ತೀನಿ ನಿನ್ನ, ಅಲ್ಲೇ ಹೋಗಿ ಓದಿ ಅಂತೆ.
ಅಲ್ಲ, ಅಕ್ಕನ್ಕಂತ ನೋಡಿರೋ ಗಂಡನ ನೀನು ಮದುವೆ ಆಗ್ತೀನಿ ಅಂತ ನಿಂತ್ಕೊಂಡಿದ್ಯಲ್ಲ, ಎಷ್ಟು ಮಾತ್ರ ಇರಬೇಕು? ಏನು ನಿನ್ನ ಆಲೋಚನೆ? ಹಾಂ, ಏನಾದರೂ ಒಂದು ಮಾತಾಡಿದ್ರೆ ತೂಕ ಬಣ್ಣ ಇರಬೇಕು, ಬಾಯಿಗೆ ಬಂದಾಗ ಮಾತಾಡೋದಲ್ಲ.
ಇಲ್ಲ ತಾತ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಓದ್ಬೇಕಂತ ಅನಿಸ್ತಾ ಇಲ್ಲ. ಓದೋ ವಿಷಯದಾಗ ನಾನು ಬಲವಂತ ಮಾಡಬೇಡ್ರಿ. ನಂಗೆ ಹರ್ಷನ್ ಕೊಟ್ಟು ಮದುವೆ ಮಾಡಿರಿ, ನನ್ನ ಪಾಡಿಗೆ ನಾನು ಖುಷಿಯಾಗಿರ್ತೀನಿ.
ನಿಮ್ಮ ಅಮ್ಮನ ಕೇಳ್ತೀನಿ, ನಿಮ್ಮ ಅಮ್ಮನೂ ಬರಲಿ, ನಿಮ್ಮ ಅಮ್ಮನ ಹತ್ರನೂ ಮಾತಾಡೋಣ. ಮಾತಾಡ್ಬಿಟ್ಟು ಆಮೇಲೆ ಇದ್ರ ವಿಷಯ ಆಯಿತಾ? ನಾನು ನಿರ್ಧಾರ ತಗೊಳಕ್ಕಾಗಲ್ಲ, ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನ ನಿರ್ಧಾರನೂ ಕೇಳಬೇಕು. ಯಾಕಂತಂದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾಳೆ ಬೆಳಗ್ಗೆ ಅವ್ರು ನನ್ನನ್ನೇ ನಿಷ್ಠುರ ಮಾಡೋದು, ಏನಪ್ಪ ಇಷ್ಟು ವಯಸ್ಸಾಗೈತೆ ನಿಂಗೇನು ಯಾವ ತಪ್ಪು ಯಾವ್ದು ಸರಿ ಅಂತ ತಿಳ್ಕೊಳಕ್ಕಾಗಲ್ಲ ಅಂತ.
ಅಣ್ಣ, ಅವಳು ಇಷ್ಟಪಡ್ತಾಳೆ, ಅವಳೇ ಮಾಡ್ಕೊಂಡೆ ಬಿಡೋಣ, ಏನು ಪರವಾಗಿಲ್ಲ. ನಾನು ರಾಮಣ್ಣನ ಜೊತೆಗೆ ಅಲ್ಲೇ ಇರ್ತೀನಿ ಓದ್ಕೊಂಡು, ನಂಗಿನ್ನೂ ಓದ್ಬೇಕಂತ ಆಸೆ ಐತೆ.
ಅಲ್ಲ, ನೀವು ಆಡ್ದಂಗೆಲ್ಲ ಆಡೋಕತ್ತೈತಿನಮ್ಮ? ಹಾಂ, ನೀವು ಆಡ್ದಂಗೆಲ್ಲ ನಾವು ದೊಡ್ಡವ್ರು ಆಡೋಕತ್ತೈತಾ? ಇದೇನು ಅನ್ಕೊಂಡಿದ್ದೀರಾ? ಏನು ಬೊಮ್ಮಿಗ್ಲಾಟ ಅನ್ಕೊಂಡಿದ್ದೀರಾ? ಏನು ನಿರ್ಧಾರಗಳು ತಗೊಂತ ಇದ್ದೀರಾ ಅಕ್ಕ ತಂಗಿ ಇಬ್ಬರು ನೀವು? ಏನು ಹುಡುಗಾಟ ಅನ್ಕೊಂಡಿದ್ದೀರೇನೋ? ಏನೋ ಎಲ್ಲ ಸರಿ ಹೋಯ್ತಲ್ಲಪ್ಪ ಅಂತ ನಾನು ಇವಾಗ ನೆಮ್ಮದಿಯಾಗಿ ನಿಟ್ಟುಸಿರು ಬಿಡ್ತಾ ಇದ್ದೀನಿ. ಇವಾಗ ತಿರ್ಗಾ ಏನು ನಿಮ್ಮದು? ಹಾಂ, ನಿನಗಂತ ಮದುವೆ ಸೆಟ್ ಆಗಿರೋದು. ಸ್ನೇಹ ಬಂದ್ಬಿಟ್ಟು ನಾನು ಆ ಹುಡುಗನ ಮದುವೆ ಆಗಬೇಕು ಅಂತಂದರೆ ಆ ಹುಡುಗನ ಒಪ್ಪಬೇಕಲ್ಲ. ನೋಡಮ್ಮ, ನಿಮ್ಮ ಅಮ್ಮನ್ನೂ ಕರೆಸ್ತೀನಿ, ದೂಸರಾ ಮಾತು ಬೇಡ, ನಿಮ್ಮ ಅಮ್ಮನ್ನೂ ಕರೆಸ್ತೀನಿ ಆಯಿತಾ? ನಿಮ್ಮ ಅಮ್ಮನ ಬಂದ ಮೇಲೆ ಏನು ಮಾತಾಡ್ತಾಳೋ ನೋಡೋಣ. ನಿಮ್ಮ ಅಮ್ಮನ ಏನು ಮಾತಾಡ್ತಾಳೋ ನೋಡಿಕೊಂಡು ಆ ಹುಡುಗನ್ನ ಕರ್ಸೋಣ. ಆ ಹುಡುಗನ ಕರೆಸ್ಬಿಟ್ಟು ಆ ಹುಡುಗನ ಅಭಿಪ್ರಾಯನೂ ಕೇಳೋಣ. ಹ್ಞೂ ಸರಿ ಅಂತಂದರೆ ಕೊಟ್ಟು ಮಾಡೋದು ನಮ್ಮ, ನನಗೂ ಸಂತೋಷನೇ. ಆ ಹುಡುಗನಿಗೆ ಇಷ್ಟ ಇಲ್ಲ ಅಂತಂದರೆ ಬಲವಂತವಾಗಿ ಮದುವೆ ಮಾಡೋಕ್ಕಾಗಲ್ಲ. ಜಾಸ್ತಿ ದುಡ್ಡು ಕೊಟ್ಟು ಮದುವೆ ಮಾಡಬೇಕು ಅಂತಂದರೆ ಏನು ಬಲವಂತವಾಗಿ ಸಂಸಾರ ಮಾಡೋಕ್ಕಾಗ್ತದಾ? ಇದೇನು ಒಂದು ದಿವಸ ಎರಡು ದಿವಸದಲ್ಲ, ನೂರಾರು ದಿನ ಬಾಳಿ ಬದುಕಬೇಕಾಗಿರೋ ಜೀವನ ಇದು. ಬಲವಂತವಾಗಿ ಯಾರ ಜೊತೆಗೂ ಇರೋಕ್ಕಾಗಲ್ಲ.
ಹಲೋ ಮವ,
ಸರೋಜಮ್ಮ, ಏನು ಮಾಡ್ತಾ ಇದೀಯಮ್ಮ?
ನಾವು ಅಮ್ಮನ ಬಂದಿದ್ಲು, ಕುತ್ಕೊಂಡು ಮಾತು ಹೇಳ್ತಾ ಇದ್ದೀವಿ ಮವ. ಸ್ನೇಹ ಅಲ್ಲಿಗೆ ಬಂದಲ್ಲ.
ಹ್ಞೂ ಬಂದವಳಮ್ಮ. ನೀನು ಬೆಳಗ್ಗೆ ನನಗೆ ಹೊರಟು ಬರ್ಬೇಕಮ್ಮ, ಏನೋ ಮಾತಾಡಬೇಕು.
ಅದೇ ಮವ ಇಷ್ಟು ಅರ್ಜೆಂಟಾಗೆ ನಂಗೆ ಕೆಲಸ ಆದ್ ಮವ.
ನೋಡಮ್ಮ, ಅದೆಷ್ಟೇ ಕೆಲಸ ಇದ್ರೂ ಬಿಟ್ಟು ಒಂದು ನಿಮಿಷ ಇಲ್ಲಿಗೆ ಬಾ. ಇಲ್ಲಿಗೆ ಬರ್ಬೇಕು ನೀನು ಅರ್ಜೆಂಟಾಗಿ.
ಯಾಕೆ ಮವ, ಏನಾಯ್ತು ಮವ?
ಬಂದ ಮೇಲೆ ಎಲ್ಲ ವಿಷಯ ಹೇಳ್ತೀನಿ ಆಯಿತಾ? ನೀನು ಬೆಳಗ್ಗೆನೇ ಬಿರಿನ್ ಬಾ.
ಸರಿ ಮವ, ಆಯ್ತು ಮವ, ಬರ್ತೀನಿ. ಇವಳೇನ ಸ್ನೇಹ ಕಿತಾಪತಿಗೆ ಮಾಡಿದ್ಲಾ?
ಅದನ್ನೇ ಮಾತಾಡಬೇಕು ಬಾಮ್ಮ ಬೆಳಗ್ಗೆ ಅಂತ ಹೇಳಿದ್ದು.
ಹ್ಞೂ ಸರಿ ಮವ, ಬರ್ತೀನಿ.
ನೋಡಮ್ಮ, ನಾನು ಯಾವುದೇ ನಿರ್ಧಾರ ತಗೊಳಕ್ಕೂ ಆಗಲ್ಲ ಆಯಿತಾ? ನಿಮ್ಗಂತ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನವರೇ, ಅವ್ರ ನಿರ್ಧಾರನೂ ಕೇಳಬೇಕು. ಏ ನಾನೇ ಎಲ್ಲ ಮನೆ ವ್ಯವಹಾರ ನೋಡ್ಕೊತೀನಿ, ಯಾರೇನು ಮಾತಾಡೋದು ನನ್ನಿಷ್ಟ ಅಂತ ನಾನು ಅನ್ನೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಅವರೇ, ಅವ್ರಿಗೂ ಅಧಿಕಾರ ಐತೆ, ಅವರು ನಿರ್ಧಾರ ತಗೊಬೇಕು. ನಿಮ್ಮ ಅಮ್ಮನ ಬರಲಿ, ಕೂತ್ಕೊಂಡು ಮಾತಾಡೋಣ, ಆಮೇಲೆ ಆ ಹುಡುಗನ ಕರ್ಸೋಣ. ಆ ಹುಡುಗನ ಇಷ್ಟಪಟ್ಟನೋ ಕೊಟ್ಟು ಮದುವೆ ಮಾಡೋದೆ, ಇಷ್ಟಪಡಿಲ್ಲ ಅದ್ರ ಮೇಲೆ ಭಗವಂತನ ಇಚ್ಛೆ.
ಚೈತನ್ಯ ಹೇಳಿದ್ರೆ ಮದುವೆ ಆಗ್ತಾನೆ ಇರ್ತದ. ಚೈತನ್ಯ ಹೇಳ್ಬೇಕು ನಂಗೆ ನಿಮ್ಮನ್ನ ಮದುವೆ ಆಗೋದು ಇಷ್ಟ ಇಲ್ಲ ಅಂತ.
ಕಪಾಳಕ್ಕೆ ತೆಗೆದು ಕೊಟ್ಟಿದ್ದೀನಂದರೆ ಹೆಂಗಿರ್ಬೇಕು? ನನ್ನ ಮಕ್ಕಳು ಯಾರು ಇಷ್ಟು ದಿನ ಆಯಿತು ಎದುರು ನಿಂತು ಮಾತಾಡಲ್ಲ, ಇಲ್ಲಿ ಬಂದು ಮಾತಾಡ್ತಾ ಇದೀಯಾ? ಹಿಂಗೆ ಮಾಡ್ರಿ ಅಂತ ನಂಬಿಕೆ ಹೇಳ್ಕೊಡ್ತಾ ಇದೀಯಾ ನೀನು? ಏನು ತಿಂತೀಯ ಒಟ್ಟಿಗೆ? ದುರಂಕಾರ ನಿನಗೆ? ಏನು ನೀವು ನೀವೇ ನಿರ್ಧಾರಕ್ಕೆ ತಗೊಂಬಿಟ್ರಿ, ನಾವೆಲ್ಲಾದರೂ ಹೊಟ್ಟೋಗ್ಬಿಡ್ತೀರಿ. ಮನೆಗೆ ದೊಡ್ಡವ್ರು ಅನ್ಸ್ಕೊಂಡವ್ರು ಏನಕ್ಕಿರೋದು? ಚೈತನ್ಯ ಹೇಳ್ಬೇಕಂತೆ ಚೈತನ್ಯ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ಅಕ್ಕನು ತಂಗಿ ಮಾತಾಡ್ಬಿಟ್ರೆ ನಿಮ್ಮ ಪ್ರಕಾರ ನಾವು ನಡೆಯೋಕತ್ತೈತಾ? ಬೆಲೆ ಇರ್ತೈತೆ ನಮ್ಕ? ಹುಡುಗನ ತಂದೆ ತಾಯಿ ಏನು ಅನ್ಕೊಳಲ್ಲ? ಏನಪ್ಪ ನೋಡೋಕೆ ದೊಡ್ಡ ಮನುಷ್ಯರು ಏನು ಇಂಥ ಕೆಲಸ ಮಾಡ್ತಾರೆ ಅಂತ ಅನ್ನಕ್ಕ ಅನ್ಕೊಳಲ್ಲ ಅವರು. ನಿಮಗೆ ತಕ್ಕನಂಗೆ ನಾವು ಕುಣಿಯೋಕ್ಕಾಗಲ್ಲ, ಬಾಯಿಗೆ ಮುಚ್ಕೊಂಡಿರ್ಬೇಕು. ನೀವು ನೀವೇ ನಿರ್ಧಾರಕ್ಕೆ ತಗೊಂಡಿದ್ರೆ ನಿಮ್ಮ ಪಾಡು, ಏನಾದರೂ ಮಾಡ್ಕೊಳ್ರಿ.
ಸರಿ ಅಣ್ಣ, ಆಯ್ತಣ್ಣ.
ನೋಡ್ದೇನಮ್ಮ ಸಾವಿತ್ರಮ್ಮ?
ಮವ, ಆ ಹುಡುಗನ ಕೇಳ್ಬಿಟ್ಟು ಮುಂದಿನ ಆಲೋಚನೆ ಮಾಡೋಣ. ಮುಂದುವರಿಯುವುದು.